Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸನ್ಮಾನ್ಯ ಶ್ರೀ ನಾಗಪ್ಪಣ್ಣ ಬೀರಪ್ಪ ಕರಜ್ಗಿ, ಶ್ರೀ ಬೀರೇಶ್ವರ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು, ಸಂಕೇಶ್ವರ ಹಾಲು ಮತದ ಹಿರಿಯ ಮುಖಂಡರು, ಸಂಕೇಶ್ವರ ಕಾಂಗ್ರೆಸ್ ಬ್ಲಾಕ್ ಮಾಜಿ ಅಧ್ಯಕ್ಷರು, ಇವರಿಗೆ ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಅದೇ ರೀತಿ ಸನ್ಮಾನ್ಯ ಶ್ರೀ ಶಂಕರ್ರಾವ್ ಇಟೋಬಾ ಹೆಗಡೆ, ನಿರ್ದೇಶಕರು, ಕರ್ನಾಟಕ ಪ್ರದೇಶ ಕುರುಬರ ಸಂಘ ರಿ ಬೆಂಗಳೂರು, the Belgaum industrial bank Belagavi ಉಪಾಧ್ಯಕ್ಷರು, ಇವರಿಗೆ ಎಪ್ಪತ್ತಾರನೆಯ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈ ಇಬ್ಬರು ನೇತಾರರಿಗೆ ಶುಭ ಕೋರುವವರು ಮುತ್ಯಪ್ಪ ಜೀವಪ್ಪ ಬಂತಿ, ಯುವ ಮುಖಂಡರು, ಬೀರು ಶಂಕರ್ ಹೆಗಡೆ, ಸಂಚಾಲಕರು, ಬೆಳಕು ಸ್ಟಡಿ ಸೆಂಟರ್, ಸಂಕೇಶ್ವರ್.